Hey fam, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಆ್ಯಕ್ಚುಲಿ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಶೂಟ್ ಮಾಡ್ತಾ ಇದ್ದೀನಿ. ಇಷ್ಟೋ ತನಕ ಮಲ್ಕೊಂಡಿದ್ದೆ. ಸೊ ಈಗ ಟೈಮ್ ಎಷ್ಟು ಅಂತ ಹೇಳಿದ್ರೆ, ಸೊ ನೋಡಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಬಂದು ಹತ್ತು ಮುಕ್ಕಾಲು, ನೈಟ್ ಹತ್ತು ಮುಕ್ಕಾಲು, ಟೆನ್ ಫಾರ್ಟಿ ಫೈವ್ ಆಗಿದೆ. ಇಷ್ಟು ತನಕ ಮಲ್ಕೊಂಡು ನಿದ್ದೆ ಮಾಡಿದೆ. ಇವಾಗ ನಾವು ಡಿನ್ನರ್ಗೆ ಔಟ್ಸೈಡ್ ಹೋಗೋಣ ಅಂತ ಹೇಳಿಬಿಟ್ಟು ಸೊ ಈಗ ರೆಡಿ ಆಗಬೇಕು. ಹಾಗೆ ಹೇಗೆ ರೆಡಿ ಆಗ್ತೀನಿ ಆ್ಯಂಡ್ ನಾನು ವ್ಯಾಲೆಂಟೈನ್ಸ್ ಡೇಗೆ ನನ್ನ ಹಸ್ಬೆಂಡ್ ಕೊಡಿಸಿದಂತಹ ಜಂಪ್ ಸೂಟ್ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. So let's get started. So ಇನ್ನು ಯಾರು ಸಹ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಸೊ ನಾನು ಹೇಗೆ ರೆಡಿ ಆಗ್ತೀನಿ ಅಂತ ಹೇಳಿ ಕಂಪ್ಲೀಟ್ ವಿಡಿಯೋ ಇದರಲ್ಲಿ ಇರತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಈಗ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಾನೇನು ಮಾಯಿಶ್ಚರೈಸರು ಅಥವಾ ಪ್ರೈಮರು ಅದೇನು ಅಪ್ಲೈ ಮಾಡ್ತಾ ಇಲ್ಲ, ಜಸ್ಟ್ ಒಂಚೂರು ಫೌಂಡೇಶನನ್ನು ಅಪ್ಲೈ ಮಾಡ್ತೀನಿ ಅಷ್ಟೇ. ಯಾಕಂತ ಹೇಳಿದರೆ ಇಲ್ಲೆಲ್ಲ ಕರಿದೇ ಇರೋ ನೆಂಟರುಗಳಿದ್ದಾರೆ, ಪಿಂಪಲ್ಸ್. <laughs> ಸೊ ಅವ್ರಿಗೋಸ್ಕರ ಸೊ ಈ ಫೌಂಡೇಶನನ್ನು ಅಪ್ಲೈ ಮಾಡ್ತೀನಿ. ಅದು ಒಂದು ಸ್ವಲ್ಪ, ಏನು ಜಾಸ್ತಿ ಅಪ್ಲೈ ಮಾಡಲ್ಲ. ಏನು ಅಂತ ಹೇಳಿದರೆ, ನಾವೇನಾದರೂ ಚೆನ್ನಾಗಿ ಹೊರಗಡೆ ಹೋಗ್ತೀವಿ ಅನ್ಬೇಕಾದ್ರೆ ಸ್ವಲ್ಪ ರೆಡಿಯಾಗಿ ಹೋದರೆ ನಮಗೂ ಸಹ ಒಂಥರ ಚೆನ್ನಾಗಿ ಅನಿಸ್ತಾ ಇರತ್ತೆ. ನನಗಂತೂ ನಾನು ಯಾವಾಗಾದರೂ ಚೆನ್ನಾಗಿ ರೆಡಿಯಾಗಿದ್ದೀನಿ ಅಂತ ಹೇಳಿದ್ರೆ ನನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ತುಂಬಾ ಎನ್ಹ್ಯಾನ್ಸ್ ಆಗಿರತ್ತೆ. ನಾವು ಚೆನ್ನಾಗಿ ಕಾಣಿಸಿದ್ರೆ, ಲೈಕ್ ಕೆಲವೊಬ್ರು ಹೇಳ್ತಾರಲ್ವ, ನಮ್ಮ ಏನು ನಮ್ಮ ಮನ್ಸು ಇಂಪಾರ್ಟೆಂಟು, ಬ್ಯೂಟಿ ಅಲ್ಲ ಅಂತ ಹೇಳಿ. ಸೊ ನನ್ನ ಪ್ರಕಾರ ಬ್ಯೂಟಿನೂ ಸಹ ಇಂಪಾರ್ಟೆಂಟ್ ಆಗತ್ತೆ. Because first ನಮಗೆ ಬೇರೆಯವರಿಗೆ ನಾವು ಕಾಣಿಸೋದೇ ಬ್ಯೂಟಿಯಿಂದ. ನಮ್ಮ ಮನಸ್ಸು ನಮ್ಮ ಜೊತೆ ಅವರು ಫ್ರೆಂಡ್ಸ್ ಆದಾಗ, ನಮ್ಮ ಬಗ್ಗೆ ಅವ್ರಿಗೆ ಗೊತ್ತಾದಾಗ ಮಾತ್ರ ನಮ್ಮ ಮನಸ್ಸು ಗೊತ್ತಾಗತ್ತೆ. ನೋಡಿದ ತಕ್ಷಣ ಇವಾಗ ಯಾವುದೇ ಒಂದು ಇಂಟರ್ವ್ಯೂಗೆ ಹೋಗ್ತೀವಿ ಅಂತ ಹೇಳಿದ್ರೆ, ಸೊ ನಾವು ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿದ್ದೀವಿ, ಡಿಸಿಪ್ಲಿನ್ ಆಗಿ ಕಾಣಿಸ್ತಾ ಇದ್ದೀವಿ ಅನ್ನೋದಕ್ಕೆ ಸೊ ಈ ಮೇಕಪ್ ಎಲ್ಲ ತುಂಬಾ ಹೆಲ್ಪ್ ಮಾಡತ್ತೆ. ಸೊ ಈ ಥರ ಏನು ನನಗೆ ಪಿಂಪಲ್ ಮಾರ್ಕ್ಸ್ ಎಲ್ಲ ಇದೆ ಅಲ್ವಾ, ಸೊ ಅದೆಲ್ಲ ಕವರ್ ಆಗಲಿ ಅಂತ ಹೇಳಿಬಿಟ್ಟು ನಾನೊಂದು ಸ್ವಲ್ಪ ಫೌಂಡೇಶನನ್ನು ಅಪ್ಲೈ ಮಾಡ್ತೀನಿ.
ಮತ್ತು ಇನ್ನೊಂದು, ನನಗೆ ಮೇಕಪ್ ಅಂದರೆ ಇಷ್ಟನೇ, ಬಟ್ ನನ್ನ ಸ್ಕಿನ್ ಟೋನಿಗೆ ಮೇಕಪ್ ಮಾಡಿದ್ರೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಜಾಸ್ತಿ ಮೇಕಪ್ ಮಾಡಲ್ಲ, ಅಕೇಶ್ನಲಿ ಮೇಕಪ್ ಮಾಡ್ತೀನಿ. ಇನ್ ಕೇಸ್ ಏನಾದರೂ ನನ್ನ ಸ್ಕಿನ್ ಟೋನಿಗೆ ಮೇಕಪ್ ಎಲ್ಲ ಚೆನ್ನಾಗಿ ಆಗೋದಾದರೆ ನಾನು ಖಂಡಿತ ಡೈಲಿ ಮಾಡ್ತಿದ್ದೆ ಅನಿಸುತ್ತೆ. ಬಟ್ ನನ್ನ ಸ್ಕಿನ್ ಟೋನಿಗೆ, ನಂದು ತುಂಬ ಆಯ್ಲಿ ಸ್ಕಿನ್ ಆಗಿರೋದ್ರಿಂದ, ತುಂಬ ಸೆನ್ಸಿಟಿವ್ ಸ್ಕಿನ್ ಆಗಿರೋದ್ರಿಂದ, ಈ ಪಿಂಪಲ್ಸ್ ಎಲ್ಲ ಜಾಸ್ತಿ ಆಗೋದ್ರಿಂದ, ಸೊ ನನ್ನ ಸ್ಕಿನ್ ಟೋನಿಗೆ ಜಾಸ್ತಿ ಮೇಕಪ್ ಆಗಿ ಬರೋದಿಲ್ಲ. ನೆಕ್ಸ್ಟ್ ಡೇನೇ ತುಂಬ ಪಿಂಪಲ್ಸ್ ಆಗಿಬಿಡತ್ತೆ. ಸೊ ಅದಕ್ಕೋಸ್ಕರ ನಾನು ಆದಷ್ಟು ಮೇಕಪ್ಪನ್ನು ಅವಾಯ್ಡ್ ಮಾಡ್ತೀನಿ. ಆ್ಯಂಡ್ ನಾನು ಇವಾಗ ವರ್ಕಿಗೆಲ್ಲ ಹೋಗಬೇಕಾದ್ರೆ ಏನೂ ಅಪ್ಲೈ ಮಾಡೋದಿಲ್ಲ ಮುಖಕ್ಕೆ. ಈವನ್ ಒಂದು ಕ್ರೀಮ್ ಸಹ ಅಪ್ಲೈ ಮಾಡಲ್ಲ. ಜಸ್ಟ್ ನಾನು ಅಪ್ಲೈ ಮಾಡೋದು ಕಾಜಲ್ಲು ಮತ್ತು ಲಿಪ್ಸ್ಟಿಕ್ಕು. ನಂಗೆ ಅದೆರಡು ಮಾತ್ರ ಬೇಕೇ ಬೇಕು. ನನಗೆ ಕಾಜಲ್ ಮತ್ತು ಲಿಪ್ಸ್ಟಿಕ್ ಇಲ್ಲ ಅಂತ ಹೇಳಿದ್ರೆ ನಾನು ಎಲ್ಲೂ ಹೊರಗಡೆ ಹೋಗೋದೇ ಇಲ್ಲ. ನನಗೆ ಅದೆರಡು ಇಂಪಾರ್ಟೆಂಟ್. ಇವಾಗ ಕೆಲವೊಬ್ಬರಿಗೆ ಯಾವ ಥರ ಅಂದರೆ ಕ್ರೀಮ್ ಮತ್ತು ಪೌಡರ್ ತುಂಬಾ ಬೇಕೇ ಬೇಕಾಗಿರತ್ತಲ್ವ, ಸೊ ಆ ಥರ ನನಗೆ ಕಾಜಲ್ ಮತ್ತು ಲಿಪ್ಸ್ಟಿಕ್ ಬೇಕೇ ಬೇಕು. ಅದರ್ವೈಸ್ I can't, ನನಗೆ ಮ್ಯಾನೇಜ್ ಮಾಡೋದಕ್ಕೆ ಆಗಲ್ಲ. ಅದೆರಡು ಇತ್ತು ಅಂತ ಹೇಳಿದ್ರೆ ನಾನು ಹೇಗಾದರೂ ಮ್ಯಾನೇಜ್ ಮಾಡ್ತೀನಿ. ಕೆಲವೊಂದೊಂದು ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ಸಮೇತ ನಾನು ಮೇಕಪ್ ಜಾಸ್ತಿ ಹಾಕಲ್ಲ. ಆ್ಯಕ್ಚುಲಿ ನಾನು ಮೇಕಪ್ ತುಂಬ ಜಾಸ್ತಿ ಹಾಕಿದ್ದೀನಿ ಅಂತ ಹೇಳಿದ್ರೆ ಸೇಮ್ ಒಳ್ಳೆ ದೆವ್ವದ ಥರ ಕಾಣಿಸ್ತಾ ಇರ್ತೀನಿ. ನನ್ನ ಮದುವೆನಲ್ಲೂ ಅದೇ ಥರ ಆಯಿತು. ಮೇಕಪ್ ಏನೋ ಮಾಡಿದ್ದೆ, ಬಟ್ ಅದು ತುಂಬ ಓವರ್ ಸ್ವೆಟ್ ಆಗಿಬಿಟ್ಟೆ ನಾನು. ಸ್ವೆಟ್ ಆಗಿದ ತಕ್ಷಣ ಫುಲ್ಲು ಎಲ್ಲ ಫುಲ್ಲು ಡಾರ್ಕ್ ಆಗಿ ಹೆಂಗೆಂಗೋ ಆಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಜಾಸ್ತಿ ಮೇಕಪ್ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ ನಾನು. ಸೊ ಅದಕ್ಕೋಸ್ಕರ ಆದಷ್ಟು ಸಿಂಪಲ್ ಮೇಕಪ್ಪನ್ನೇ ಮಾಡ್ತೀನಿ. ಯಾ ನಾನು ನಿಮ್ಮ ಹತ್ರ ಅದೇ ಒಂದು ವಿಷಯ ಶೇರ್ ಮಾಡ್ಕೊಳ್ಬೇಕು ಅಂತ. ಏನಿಲ್ಲ, ಚಿಕ್ಕ ಮ್ಯಾಟ್ರೇ, ಬಟ್ ಅವರು ನನಗೆ ಹೇಳಿರೋರು ಅವ್ರ ದೃಷ್ಟಿಯಿಂದ ಅದು ಸರಿ ಆಗಿರ್ಬೋದು, ಬಟ್ ನನ್ನ ದೃಷ್ಟಿಯಿಂದ ಅದು ನನಗೆ ಸರಿ ಅನಿಸಿಲ್ಲ. ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಹೀಗೆ ನಾನು ರೆಡಿ ಆಗ್ತಾ ಆಗ್ತಾನೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನೋಡಿ, ಫೌಂಡೇಶನ್ ಅಪ್ಲೈ ಮಾಡಾಯಿತು. ನಾನೇನು ಮಾಯಿಶ್ಚರೈಸರ್, ಪ್ರೈಮರ್ ಅದೆಲ್ಲ ಏನೂ ಸಹ ಅಪ್ಲೈ ಮಾಡಿಲ್ಲ. ಜಸ್ಟ್ ಈ ಥರ ಒಂದು ಫೌಂಡೇಶನನ್ನು ಅಪ್ಲೈ ಮಾಡಿದ್ದೀನಿ. ಸೊ ಇದು ಅಪ್ಲೈ ಮಾಡಿ ಆದಮೇಲೆ ಒಂಚೂರು ಈ ಮಿರರಲ್ಲಿ ನೋಡ್ಕೊಂಡು ಬಿಡೋಣ, ಇಲ್ಲ ಅಂತ ಹೇಳಿದ್ರೆ ಕರೆಕ್ಟಾಗಿ ಗೊತ್ತಾಗಲ್ಲ. ಯಾ, ಕರೆಕ್ಟಾಗಿದೆ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಯಾವ್ದು ಅಪ್ಲೈ ಮಾಡೋಣ? ಕನ್ಸೀಲರ್ ಹಾಕೋಣ ಅಲ್ವಾ? ಸೊ ಆ ಪಿಂಪಲ್ ಮಾರ್ಕ್ ಎಲ್ಲ ಕ್ಲೀನಾಗಿ ಕವರ್ ಆಗಬೇಕು ಅಂತ ಹೇಳಿದ್ರೆ ಸೊ ಕನ್ಸೀಲರ್ನ ಅಪ್ಲೈ ಮಾಡಬೇಕು. ಸೊ ಇದು ಮೆಬೆಲಿನ್ ಮೆಬೆಲಿನ್ ಅವ್ರದ್ದು ಕನ್ಸೀಲರು. ಇದೆಲ್ಲ ನಾನು ಮ್ಯಾರೇಜ್ ಟೈಮ್ನಲ್ಲಿ ಪರ್ಚೇಸ್ ಮಾಡಿದ್ದು. ನನಗೆ ಡಾರ್ಕ್ ಸರ್ಕಲ್ ಇಲ್ಲ ಆದಷ್ಟು, ಬಟ್ ಪಿಂಪಲ್ ಮಾರ್ಕ್ಸ್ ತುಂಬ ಇದೆ. ನಿಮಗೇನಾದರೂ ಸೊಲ್ಯೂಷನ್ ಗೊತ್ತಿದ್ದರೆ ನನಗೆ ಹೇಳಿ. ಆ್ಯಕ್ಚುಲಿ ನನಗೆ ಪಿಂಪಲ್ಸ್ ಆಗಿರಲಿಲ್ಲ ಆಯಿತಾ. ನಾವು ಬೀಚಿಗೆಲ್ಲ ಹೋದ್ವಿ. ಸೊ ಆ ಟೈಮ್ನಲ್ಲಿ ನನಗೆ ಪಿಂಪಲ್ಸ್ ಆಯಿತು ಆ ಸಾಲ್ಟ್ ವಾಟರ್ಗೆ. ಸೊ ಅದಾದಮೇಲೆ ಅದು ಹೋಗೇ ಇಲ್ಲ, ಹೋಗುತ್ತೆ ಬಟ್ ನಿಧಾನಕ್ಕೆ ಹೋಗುತ್ತೆ. ನಾನೇನೂ ಸಹ ಇಲ್ಲಿ ಏನೂ ರೆಮಿಡೀಸ್ಗಳನ್ನ ಮಾಡ್ತಾಯಿಲ್ಲ, ಹೋಮ್ ರೆಮಿಡೀಸ್ಗಳನ್ನ ಮಾಡ್ತಾಯಿಲ್ಲ. ನಮ್ಮಮ್ಮ ಬೇರೆಲ್ಲ ತಂದು ಕೊಟ್ಟಿದ್ದಾರೆ, ಬಟ್ ಅಂದರೂ ಸಹ ನಾನು ಅದನ್ನ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಅದು ಸ್ವಲ್ಪ ಡಿಲೇ ಆಗ್ತಾ ಇದೆ. ಸೊ ಈ ಪಿಂಪಲ್ ಮಾರ್ಕ್ಸಿಗೋಸ್ಕರ ಅದನ್ನು ಅಪ್ಲೈ ಮಾಡಬೇಕಷ್ಟೇ, ಇಲ್ಲ ಅಂತ ಹೇಳಿದ್ರೆ ಏನು ಅಪ್ಲೈ ಮಾಡೋ ಅವಶ್ಯಕತೆ ಬರ್ತಿರಲಿಲ್ಲ. ನೋಡಿ, ಪಿಂಪಲ್ ಮಾರ್ಕ್ಸ್ ಎಲ್ಲ ಕವರ್ ಆಗುತ್ತೆ ಕನ್ಸೀಲರ್ನ ಹಾಕೋದ್ರಿಂದ. ಇನ್ ಕೇಸ್ ಡಾರ್ಕ್ ಸರ್ಕಲ್ಸ್ ಏನಾದರೂ ಇದ್ದರೆ ಅದು ಸಹ ಕವರ್ ಆಗುತ್ತೆ. ಪಿಗ್ಮೆಂಟೇಷನ್ ಇರುತ್ತೆ ಕೆಲವೊಬ್ಬರಿಗೆ, ಇದೆಲ್ಲದು ಕ್ಲೀನಾಗಿ ಕವರ್ ಆಗುತ್ತೆ. ಸೊ ಏನು ಅಂತ ಹೇಳಿದ್ರೆ, ಇವತ್ತು ಆ್ಯಕ್ಚುಲಿ ಏನಾಯಿತು ಅಂತ ಹೇಳಿದ್ರೆ, ಯಾರೋ ಒಬ್ಬರು ಯಾರೋ ಒಬ್ರ ಹತ್ರ ಇವತ್ತು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಲೈಕ್ ಈ ಥರ ಹಸ್ಬೆಂಡ್ ಆ್ಯಂಡ್ ವೈಫ್, ಸೊ ಈ ಥರ ಕಾನ್ವರ್ಸೇಷನ್ ಬಂತು, ಓಕೆನಾ. ಅವರು ಏನಂತ ಹೇಳಿದರು ಅಂತ ಹೇಳಿದ್ರೆ, ನನ್ನ ಹಸ್ಬೆಂಡಿಗೆ ನಾನು ಒಂದು ರೂಪಾಯಿ ಅಂತ ಹೇಳಿ ಕೊಡಲ್ಲ, ಸೊ ಎಲ್ಲದನ್ನೂ ನಾನೇ ಇಟ್ಕೊತೀನಿ, ಹಾಗೆ ಹಿಂಗೆ ಅಂತ ಹೇಳಿದ್ರು. ಹಾಂ ಹೌದಾ, ಸರಿ ಆಯಿತು. ಅದಕ್ಕೆ ಅವ್ರು ನನಗೇನಂತ ಹೇಳಿದ್ರು ಅಂದರೆ, ನೀವು ನ್ಯೂಲಿ ಮ್ಯಾರಿಡ್ ಅಲ್ವಾ, ಸೊ ನೀವು ಇದನ್ನೇ ಫಾಲೋ ಮಾಡಿ, ಹಾಗೆ ಹೀಗೆ ಅಂತೇಳಿ ಹೇಳಿದ್ರು. ನಾನು ಫಸ್ಟಿಗೆಲ್ಲ ಏನೂ ಹೇಳಲಿಲ್ಲ, ಸುಮ್ಮನೆ ಇದ್ದೆ ಆಯಿತಾ. ಸೊ ಸುಮ್ಮನೆ ಇದ್ದೆ. ಆಮೇಲೆ ಆಮೇಲೆ ನಾನು ಹೇಳಿದೆ, ಇಲ್ಲ ನನ್ನ ಹಸ್ಬೆಂಡ್ ಬಿಸ್ನೆಸ್ಸಿಗೆ ಸೊ ನಾನೊಂದು ಸ್ವಲ್ಪ ಫಿನಾನ್ಷಿಯಲಿ ಹೆಲ್ಪ್ ಮಾಡಿದ್ದೀನಿ, ಓಕೆನಾ. ಸೊ ನನ್ನ ಹಸ್ಬೆಂಡು ತುಂಬಾ ಸ್ವಾಭಿಮಾನಿ, ಈ ಬೇರೆಯವ್ರ ಹತ್ರ ಕೇಳೋದಂದರೆ ಇಷ್ಟ ಆಗಲ್ಲ. ನಾವಿವಾಗ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದ್ರಿಂದ ಲೈಕ್ ಇವಾಗ ನನ್ನ ಹಸ್ಬೆಂಡ್ ಬಿಸ್ನೆಸ್ಸಿಗೆ ಒಂದು ಸ್ವಲ್ಪ ಅಮೌಂಟ್ ಶಾರ್ಟೇಜ್ ಆಗಿತ್ತು. ಸೊ ನನ್ನ ಹತ್ರ ಆ ಟೈಮ್ನಲ್ಲಿ ಅಮೌಂಟ್ ಇತ್ತು. ನಂದು ಪಿ ಎಫ್ ವಿಡ್ರಾ ಮಾಡಿದ್ದೆ. ಸೊ ಆ ಪಿ ಎಫ್ ವಿಡ್ರಾ ಮಾಡಿರೋ ಅಮೌಂಟ್ ನನ್ನ ಹತ್ರ ಇತ್ತು. ಸೊ ಅದಕ್ಕೋಸ್ಕರ ನಾನು ಒಂದು ಒಂದು ಕಾಲು ಒಂದೂವರೆ ಲಕ್ಷದವರೆಗೆ ನನ್ನ ಹಸ್ಬೆಂಡಿಗೆ ನಾನು ಅದನ್ನ ಹೆಲ್ಪ್ ಮಾಡಿದೆ, ಓಕೆನಾ? ಸೊ ಅದನ್ನ ವಾಪಸ್ ಕೊಡ್ತೀನಿ ಅಂತ ಹೇಳಿನೇ ಇಸ್ಕೊಂಡಿರೋದು. ನನ್ನ ಹಸ್ಬೆಂಡ್ ಆ ಥರನೇ ಯಾವುದನ್ನು ಇಟ್ಕೊಳ್ಳೋಕೆ ಇಷ್ಟಪಡಲ್ಲ. ಹೀಸ್ ತುಂಬ ಸ್ವಾಭಿಮಾನಿ ಅಂತಲೇ ಹೇಳ್ಬೋದು. ಬೇರೆಯವ್ರ ಹತ್ರ ನನಗೂ ಅಷ್ಟೇ, ನನ್ನ ಹತ್ರ ಇಸ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ತಪ್ಪಿಲ್ಲ. ಅದೇ ಬೇರೆಯವ್ರ ಹತ್ರ ಇಸ್ಕೊಳ್ಳೋದ್ರಿಂದ ಅದು ನನಗೆ ಇಷ್ಟ ಆಗಲ್ಲ, ಓಕೆನಾ? ಸೊ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಸಹ ಹೆಲ್ಪ್ ಮಾಡಿದ್ದಾರೆ ಆ ಟೈಮ್ನಲ್ಲಿ, ಲೋನ್ ಥರ ಕೊಟ್ಟಿದ್ದಾರೆ. ಸೊ ಅದನ್ನು ಸಹ ರಿಟರ್ನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನನ್ ನಾನು ಸಹ ಕೊಟ್ಟಿದ್ದೀನಿ. ಆ್ಯಂಡ್ ಈ ಥರ ನಾವು ಫಿನಾನ್ಷಿಯಲಿ ಒಬ್ರಿಗೊಬ್ರಿಗೆ ಹೆಲ್ಪ್ ಮಾಡ್ಕೊತಾ ಇದ್ದೀವಿ, ಓಕೆನಾ? ಸೊ ಅವರು ಆ ಥರ ಎಲ್ಲ ಹೇಳಿದ್ರು. ನಾನು ಹೇಳಿದೆ, ನಾನಿಲ್ಲ, ನನ್ನ ಹಸ್ಬೆಂಡಿಗೆ ನಾನು ಫಿನಾನ್ಷಿಯಲಿ ಹೆಲ್ಪ್ ಮಾಡಿದ್ದೀನಿ. ನನ್ನ ಹಸ್ಬೆಂಡಿಗೆ ನಾನು ಮಾತ್ರ ಇರೋದು, ನನಗೆ ನನ್ನ ಹಸ್ಬೆಂಡ್ ಮಾತ್ರ ಇರೋದು. ಇನ್ ಕೇಸ್ ನನಗೆ ಏನಾದರೂ ಎಮರ್ಜೆನ್ಸಿ ಬಂದಾಗ ನನ್ನ ಹಸ್ಬೆಂಡ್ ಹತ್ರನೇ ನಾನು ಕೇಳಬೇಕೇ ಹೊರತು ಯಾರೋ ಕಂಡೋರ್ ಹತ್ರ ಹೋಗಿ ಕೇಳಿದ್ರೆ ಅವ್ರು ನನಗೆ ಹೆಲ್ಪ್ ಮಾಡ್ತಾರಾ? ರಿಲೇಟಿವ್ಸ್ ಹತ್ರ ಹೋಗಿ ಕೇಳಿದ್ರೆ ಅವ್ರು ನಮಗೆ ಹೆಲ್ಪ್ ಮಾಡ್ತಾರಾ? ಖಂಡಿತ ಇಲ್ಲ. ಅದನ್ನು ತಗೊಳ್ಳೋದ್ರಿಂದ ನಮ್ಮ ರಿಲೇಷನ್ಶಿಪ್ ಬ್ರೇಕ್ ಆಗತ್ತೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ಒಳ್ಳೇದಾಗೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಅದನ್ನು ಡೈರೆಕ್ಟಾಗಿ ಹೇಳಿದೆ. ನಿಮಗೆ ಈ ಥರ ಇಂಟೆನ್ಷನ್ ಏನಾದರೂ ಇತ್ತು ಅಂತ ಹೇಳಿದ್ರೆ ನೀವು ಫಾಲೋ ಮಾಡಿ, ನಮಗೆ ಫಾಲೋ ಮಾಡಿ ಅಂತ ಹೇಳಿ ಹೇಳಬೇಡಿ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನನ್ನ ಹಸ್ಬೆಂಡು ಏನು ಒಂದು ರೂಪಾಯಿ ಕ ವೇಸ್ಟ್ ಮಾಡುವಂತಹ ಮನುಷ್ಯ ಅಲ್ಲ. ಇವಾಗ ಏನಾದರೂ ಅದಕ್ಕೆ ನೀಡಿದ್ರೆ ಮಾತ್ರ ಖರ್ಚು ಮಾಡುವಂಥದ್ದು, ಸುಮ್ಮನೆ ಏನೋ ದುಂದು ವೆಚ್ಚ ಮಾಡುವಂತಹ ಮನುಷ್ಯ ಅಲ್ಲ ಅಂತ ಹೇಳಿ ನಾನು ಹೇಳಿದೆ. ನನಗೆ ಅವ್ರು ಅದಕ್ಕೆ ಹೇಳಿದ್ರು, ಇಲ್ಲ ಗಂಡಸ್ರನ್ನ ನಂಬಕ್ಕಾಗಲ್ಲ ಹಾಗೆ ಹೀಗೆ. ನಾನು ಅದಕ್ಕೆ ಹೇಳಿದೆ, ಜಸ್ಟ್ ನಿಮ್ದು ಎಷ್ಟಿದೆ ಅಷ್ಟು ನೋಡಿಕೊಂಡ್ರೆ ತುಂಬಾ ಒಳ್ಳೆಯದು ಅನ್ಕೊತೀನಿ. ಯಾಕಂತ ಹೇಳಿದ್ರೆ ನಮ್ಮ ಹಸ್ಬೆಂಡ್ ಬಗ್ಗೆ ನಮಗೆ ಗೊತ್ತಿರತ್ತೆ, ಅವ್ರ ಹಸ್ಬೆಂಡ್ ಬಗ್ಗೆ ಅವ್ರಿಗೆ ನೆಗೆಟಿವ್ ಒಪಿನಿಯನ್ ಇರ್ಬೋದು, ಬಟ್ ಅದನ್ನು ಬೇರೆಯವ್ರ ತಲೆಗೆ ತುಂಬೋದು ತುಂಬಾ ಕೆಟ್ಟದ್ದು ಅನಿಸ್ತು ನನಗೆ. ನಾನು ಡೈರೆಕ್ಟಾಗಿ ಹೇಳಿದೆ, ಅದೇ ನನಗೆ ನನಗೇನಾದರೂ ಅವಶ್ಯಕತೆ ಇತ್ತು ಅಂತ ಹೇಳಿದ್ರೆ ನನ್ನ ಹಸ್ಬೆಂಡೇ ನನಗೆ ಹೆಲ್ಪ್ ಮಾಡಬೇಕು, ನಾನು ನನ್ನ ಹಸ್ಬೆಂಡ್ ಹತ್ರನೇ ಹೆಲ್ಪ್ ಕೇಳೋದು. ಅಥವಾ ನನ್ನ ಹಸ್ಬೆಂಡ್ಗೆ ಏನಾದರೂ ನನ್ನಿಂದ ಹೆಲ್ಪ್ ಬೇಕು ಅಂತ ಹೇಳಿದರೆ ನಾನು ಮಾಡೇ ಮಾಡ್ತೀನಿ, ಅಫ್ಕೋರ್ಸ್ ಮಾಡೇ ಮಾಡ್ತೀನಿ. ಯಾರಿಗೋಸ್ಕರ ದುಡಿಯೋದು? ನಮಗೋಸ್ಕರನೇ ಅಲ್ವಾ? ಏನು ಕಂಡೋರ್ಗೋಸ್ಕರ ದುಡಿತಾರಾ? ಇಲ್ಲ ಅಲ್ವಾ? ಸೊ ನಮ್ಮ ನನಗೋಸ್ಕರನೇ ದುಡಿಯೋದು. ಇವಾಗ ನಾನು ಅರ್ನಿಂಗ್ ಮಾಡ್ತಾ ಇರೋದ್ರಿಂದ ನಾನು ಹೆಲ್ಪ್ ಮಾಡೋದ್ರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ ಅಂತ ಹೇಳಿ ನನಗೆ ಅನಿಸಿರುವಂಥದ್ದು. ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ ನಿಮ್ಮ ಒಪಿನಿಯನನ್ನು ನೀವು ಶೇರ್ ಮಾಡಿ. So let's continue the makeup.
ಹಾಂ, ಮತ್ತು ಇನ್ನೇನಾಯಿತು ಅಂತ ಹೇಳಿದ್ರೆ, ಇಲ್ಲ ನೀವೆಲ್ಲ ಚಿಕ್ಕೋರಿದ್ದೀರಾ, ನಿಮಗೆ ಗೊತ್ತಾಗಲ್ಲ, ಹಾಗೆ ಹಿಂಗೆ. ಚಿಕ್ಕೋರು ದೊಡ್ಡೋರು, ಈ ಚಿಕ್ಕೋರು ದೊಡ್ಡೋರು ಇದರಲ್ಲೆಲ್ಲ ಬರಲ್ಲ. ನಾನು ಫಸ್ಟ್ ಆಫ್ ಆಲ್ ನೀವು ತುಂಬ ದೊಡ್ಡೋರಿದ್ದೀರಾ, ನಿಮಗೆ ತುಂಬ ಏಜ್ ಆಗಿದೆ ಅಂತ ಹೇಳಿ ನಾನು ಮರ್ಯಾದೆ ಕೊಡಲ್ಲ. ನಿಮ್ಮ ವ್ಯಕ್ತಿತ್ವ ಇದೆಯಾ, ನಿಮಗೆ ಕರೆಕ್ಟಾಗಿರುವಂತಹ ಒಂದು ಗೌರವಾನ್ವಿತವಾದ ವ್ಯಕ್ತಿತ್ವ ಇದೆಯಾ, ಆ ವ್ಯಕ್ತಿತ್ವಕ್ಕೆ ಮಾತ್ರ ನಾನು ಬೆಲೆ ಕೊಡೋದು. ಸುಮ್ಮನೆ ನಿಮಗೇನೋ ವಯಸ್ಸಾಗಿದೆ ಅಂತ ಹೇಳಿ ನಾನು ಬೆಲೆ ಕೊಡೋದಕ್ಕೆ ರೆಡಿ ಇಲ್ಲ. ಕತ್ತೆಗೂ ಸಹ ವಯಸ್ಸಾಗತ್ತೆ, ಹಾಗಂತೇಳಿ ಅದನ್ನ ಕತ್ತೆನೇ ಅಂತ ಹೇಳೋದು, ರಾಜ ಅಂತ ಹೇಳಿ ಎಲ್ಲೂ ಹೇಳೋದಿಲ್ಲ ಅಂತಾನೆ ನಾನು ಡೈರೆಕ್ಟಾಗಿ ಅವ್ರಿಗೆ ಹೇಳಿದೆ, ಓಕೆನಾ. ನನಗೇನು ಅಂತ ಹೇಳಿದ್ರೆ ನನಗೆ ಟ್ರಿಗರ್ ಆಗತ್ತೆ, ಓಕೆನಾ. ನಾನು ನನ್ನ ಹಸ್ಬೆಂಡ್ ಎಷ್ಟು ಬೇಕಾದರೂ ಜಗಳ ಮಾಡ್ಕೊಳ್ಬೋದು, ಬಟ್ ನನ್ನ ಹಸ್ಬೆಂಡ್ ಬಗ್ಗೆ ಬೇರೆಯವ್ರು ಯಾರೂ ಮಾತಾಡಬಾರ್ದು, ನನಗೆ ಇಷ್ಟ ಆಗಲ್ಲ. ಈವನ್ ನನಗೆ ಏನಾದರೂ ಹೇಳಿದ್ರು ಸಹ ನನಗೆ ತಡ್ಕೊಳಕ್ಕಾಗಲ್ಲ. ಬಟ್ if in case ಏನಾದರೂ ಕರೆಕ್ಟ್ ಇತ್ತು ಅಂತ ಹೇಳಿದ್ರೆ ಐ ಬಿ ಸೈಲೆಂಟ್, ಓಕೆನಾ. ಅದೇ ನನ್ನ ಹಸ್ಬೆಂಡ್ ಬಗ್ಗೆ ಏನಾದರೂ ಮಾತಾಡಿದ್ರೆ, ಈವನ್ ನನ್ನ ಹಸ್ಬೆಂಡಿನ ತಪ್ಪಿದ್ರೂ ಸಹ ತಪ್ಪು ಅಂತ ಏನಾದರೂ ಹೇಳಿದ್ರೆ ನನಗೆ ತಡ್ಕೊಳಕ್ಕಾಗಲ್ಲ. ನಾನು ಇಮ್ಮಿಡಿಯೇಟಾಗಿ ರೆಸ್ಪಾಂಡ್ ಮಾಡೇ ಮಾಡ್ತೀನಿ. ಇದು ನನಗಂತೂ ತಪ್ಪು ಅನಿಸ್ತು. ಯಾಕಂತ ಹೇಳಿದ್ರೆ ಬೇರೆಯವ್ರ ಬಗ್ಗೆ ನಮಗೆ ಗೊತ್ತಿರಲ್ಲ, ನಮ್ಮ ಒಪಿನಿಯನ್ನನ್ನು ನಾವು ಬೇರೆಯವ್ರಿಗೆ ಮಾಡಿ ಅಂತ ಹೇಳೋದು ತಪ್ಪಲ್ವಾ? ಅವ್ರಿಗಿಷ್ಟ ಇದ್ದರೆ ಅವ್ರಿಗೆ ಹೆಂಗಿಷ್ಟನೋ ಹಂಗೆ ಬದುಕ್ತಾರೆ, ಅವ್ರಿಗೆ ಹೆಂಗಿಷ್ಟನೋ ಹಂಗಿರ್ತಾರೆ. ಇವ್ರು ಯಾರು ಫಸ್ಟ್ ಆಫ್ ಆಲ್ ಹೇಳೋದಿಕ್ಕೆ, ಕರೆಕ್ಟ್? ಸೊ ಇಷ್ಟೆಲ್ಲ ಕಾನ್ವರ್ಸೇಷನ್ ನಡೀತು, ಓಕೆನಾ. ಇವಾಗೇನೋ ನಾನು ಯಾರೋ ಮೂರನೇ ವ್ಯಕ್ತಿಗೆ ಫಿನಾನ್ಷಿಯಲಿ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರೆ yes correct, that is wrong ಅಂತ ಹೇಳಿ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರು ನನಗೆ ವಾಪಸ್ ಕೊಡದೇ ಇರ್ಬೋದು, ಅವರು ನನಗೆ ಮೋಸ ಮಾಡ್ಬೋದು. ಸೊ ಈ ಥರ. ಅದೇ ನನ್ನ ಹಸ್ಬೆಂಡಿಗೆ ನಾನು ಹೆಲ್ಪ್ ಮಾಡೋದ್ರಿಂದ ಅಥವಾ ನನ್ನ ಹಸ್ಬೆಂಡ್ ನನಗೆ ಹೆಲ್ಪ್ ಮಾಡೋದ್ರಿಂದ ಏನಪ್ಪ ತಪ್ಪಿದೆ? ಸೊ ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಬಗ್ಗೆ ನಾನು ಹೊಗಳ್ಕೊತೀನಿ ಅಂತ ಅಲ್ಲ, ಅವ್ರ ಬಗ್ಗೆ ನಾನು ತೆಗಳ್ತಿದ್ದೀನಿ ಅಂತ ಅಲ್ಲ, ಬಟ್ ಅವ್ರು ಏನು ಹೇಳಿದ್ರಲ್ವಾ, so that is not good ಅಲ್ವಾ. ಸೊ ನೀವಿಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿರಿ, ಚೆನ್ನಾಗಿರಿ ಅಂತ ಹೇಳಿ ಹೇಳಬೇಕೇ ಹೊರತು ಹಂಗೆ ಮಾಡಬೇಡಿ ಹಿಂಗೆ ಮಾಡಬೇಡಿ, ಅವ್ರು ಹಾಗೆ ಇವ್ರು ಹಿಂಗೆ, that is completely wrong. ಯಾರ ಜೀವನದಲ್ಲೂ ಯಾರೂ ಮೂಗು ತೋರ್ಸಕ್ಕೆ ಬರಬಾರ್ದು. ಅವ್ರವರು ಅವ್ರ ಗಂಡ ಹೆಂಡತಿ ಮಧ್ಯ ಫಸ್ಟ್ ಆಫ್ ಆಲ್ ಮೂರನೇ ವ್ಯಕ್ತಿ ಬರಲೇಬಾರ್ದು, ಕರೆಕ್ಟ್? ಸೊ ಯಾ, ಇವಾಗ ನಾನು ಕಾಜಲ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ನನಗೆ ಅದೇ ಹೇಳಿದ್ನಲ್ಲ, ಕಾಜಲ್ ನನ್ನ ಫೇವ್ರೇಟ್. ನಾನು ಎಲ್ಲೇ ಹೋಗ್ಬೇಕಂದ್ರೂ ನನಗೆ ಕಾಜಲ್ ಮಾತ್ರ ಇರಲೇಬೇಕು. ನಾನು ತುಂಬ ಡಾರ್ಕಾಗಿ ಹಚ್ತೀನಿ, ಬಟ್ ಇವತ್ತು ಸ್ವಲ್ಪ ಲೈಟಾಗಿ ಹಚ್ಚೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ.
ಮತ್ತು ನಾನು ಅದನ್ನ ಹೇಳಿದೆ, ಇವಾಗ ನನ್ನ ಹಸ್ಬೆಂಡು ನನಗೋಸ್ಕರ ಎಷ್ಟೆಲ್ಲ ಮಾಡ್ತಾರೆ ಅಲ್ವಾ. ನಾನೇ ನನ್ನ ನನ್ನ ಹಸ್ಬೆಂಡ್ ಹೇಗೆ ಅಂತ ಹೇಳಿದರೆ, ನಿನ್ನ ಸಂಬಳ ಎಷ್ಟು, ಹಾಂ ನೀನು ಖರ್ಚು ಮಾಡು, ನೀನು ದುಡಿತಿದೀಯಾ ಅಲ್ಲ, ನೀನು ಖರ್ಚು ಮಾಡು ಅಂತ ನನಗಿದುವರೆಗೂ ಒಂದೇ ಒಂದು ಮಾತಾಡಲಿಲ್ಲ ಗೊತ್ತಾ. He is real gentleman. ನೀನು ನನಗೆ ಕೊಡು, ನೀನು ನಿನ್ನ ಸಂಬಳ ನನಗೆ ಕೊಡು ಅಂತೆಲ್ಲ ಇದುವರೆಗೂ ನನಗೆ ಒಂದೇ ಒಂದು ಮಾತು ಸಹ ನನ್ನ ಹಸ್ಬೆಂಡ್ ಆಡಿಲ್ಲ. ಸೊ ಅಂಥ ಮನುಷ್ಯನಿಗೆ ಹೆಲ್ಪ್ ಮಾಡೋದ್ರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ ಅನ್ನೋದು ನನ್ನ ಒಂದು ವೈಯಕ್ತಿಕ ಭಾವನೆ, ಓಕೆನಾ. ನಾನು ತುಂಬ ಜನನ ನೋಡಿದ್ದೀನಿ. ಹೇಗೆ ಅಂತ ಹೇಳಿದ್ರೆ, ನೀನು ಕೆಲ್ಸಕ್ಕೆ ಹೋಗ್ಬಿಟ್ಟು ನನಗೆ ಕೊಡಬೇಕು, ಸೊ ಈ ಥರ ಮಾತಾಡೋರು ಇರ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಸೊ ಅಂಥವ್ರ ಮಧ್ಯ ಇಂತಹ ಒಬ್ಬ ಒಳ್ಳೆ ಮನುಷ್ಯನಿಗೆ ನಾವು ನಮ್ಮ ಕೈಲಾಗಿದ್ದ ಹೆಲ್ಪ್ ಮಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ಹೇಳಿ ನನ್ನ ಭಾವನೆ. ನಾನು ಹೆಲ್ಪ್ ಮಾಡಿರೋದು ನನ್ನ ಹಸ್ಬೆಂಡಿಗೆ, ಬೇರೆಯವ್ರಿಗೆ ನಾನು ಹೆಲ್ಪ್ ಮಾಡಿಲ್ಲ ಅಲ್ವಾ. ಸೊ ಇದನ್ನ ಇವರು ಅವರಿಗೇನು ನೆಗೆಟಿವ್ ಆಗಿ ಅವರು ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳಿದ್ರೆ, ಅವ್ರ ಗಂಡ ಏನೋ ಸರಿ ಇಲ್ಲ ಅಂತ ಹೇಳಿದ್ರೆ ನಮಗೆ ಹೇಳೋದು ತಪ್ಪು ಅಲ್ವಾ. ಅವ್ರದ್ದು ಎಷ್ಟಿದೆ ಅಷ್ಟು ನೋಡ್ಕೊಳ್ಬೇಕು. ಅವ್ರಿಗೆ ತಪ್ಪು ಅನಿಸ್ತಾ, ಹಾಂ ನಮ್ದು ಹಿಂಗೆ, ನಮ್ಮ ತಪ್ಪಿದೆ, ನಮ್ಮ ನನ್ನ ಹಸ್ಬೆಂಡ್ ಹಿಂಗೆ ಹಾಗೆ ಹಿಂಗೆ ಅಂತ ಹೇಳಬೇಕು. ಅದನ್ನ ಬಿಟ್ಕೊಂಡು ನೀವು ಹಂಗೆ ಮಾಡಬೇಡಿ, ನೀವು ಹಿಂಗಿರಿ ಅಂತ ದೊಡ್ಡವರಾಗಿ ಅವರು ನಮಗೆ ಹೇಳೋದು ಲಿಟ್ರಲಿ ರಾಂಗ್. ನಾನು ಅಂಥವ್ರು ಅಂಥವ್ರ ಬಗ್ಗೆ ತಲೆನೂ ಕೆಡ್ಸ್ಕೊಳ್ಳಲ್ಲ, ನಾನು ಅಂಥವ್ರನ್ನ ಹತ್ರನೂ ಸೇರಿಸಲ್ಲ. ಫಸ್ಟ್ ಆಫ್ ಆಲ್ ನನಗೆ ಹೇಗೆ ಅಂತ ಹೇಳಿದ್ರೆ, ಅದೇ ನನ್ನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ ಮಾತಾಡಿದ್ರೆ ಓಕೆ ನಾಯಿಗಳು ಅಂತ ಹೇಳಿ ಬಿಟ್ಬಿಡ್ತೀನಿ. ಆದರೆ ನನ್ನ ಹಸ್ಬೆಂಡ್ ಬಗ್ಗೆ ಏನಾದರೂ ಮಾತಾಡಿದ್ರೆ ಮತ್ತು ಅವ್ರ ಗ್ರಾಚಾರ ಅವತ್ತು ಜನ್ಮ ಜಾಲಾಡ್ಬಿಡ್ತೀನಿ. ಸೊ ಅಷ್ಟು ಕೋಪ ಬರುತ್ತೆ ನನಗೆ. ನಾನು ನನ್ನ ಹಸ್ಬೆಂಡ್ ಎಷ್ಟು ಬೇಕಾದರೂ ಜಗಳ ಮಾಡ್ಕೊಳ್ಬೋದು, ನಾವು ತುಂಬ ಜಗಳ ಆಡ್ತೀವಿ ಆ್ಯಂಡ್ ನಾವು ಕಾಂಪ್ರಮೈಸ್ ಸಹ ಆಗ್ತೀವಿ. ಎಲ್ಲ ಫ್ಯಾಮಿಲಿನಲ್ಲೂ ಜಗಳ ಆಗೇ ಆಗತ್ತಲ್ವ, ಸೊ ನಮ್ಮ ಇದರಲ್ಲೂ ಸಹ ಜಗಳ ಆಗತ್ತೆ. ಬಟ್ ಬೇರೆಯವರು ನನ್ನ ಹಸ್ಬೆಂಡ್ ಬಗ್ಗೆ ಮಾತಾಡೋದು ನನಗಿಷ್ಟ ಆಗಲ್ಲ, ಅಥವಾ ಬೇರೆಯವರು ನೆಗೆಟಿವ್ ಆಗಿ ನಮಗೆ ಹೇಳ್ಕೊಡೋದು ಅದು ನನಗಿಷ್ಟ ಆಗಲ್ಲ. ನನಗೆ ಇಮ್ಮಿಡಿಯೇಟಾಗಿ ಟ್ರಿಗರ್ ಆಗ್ತೀನಿ ನಾನು, ನನಗೆ ತುಂಬಾ ಕೋಪ ಬಂದ್ಬಿಡತ್ತೆ ಆ ಟೈಮ್ನಲ್ಲಿ. ಈಗ ಎಟ್ ಫೈನಲ್ ಅಂತ ಹೇಳಿಬಿಟ್ಟು ಆ್ಯಕ್ಚುಲಿ ಏನಂತ ಹೇಳಿದ್ರೆ ಸ್ವಲ್ಪ ಬ್ಲಷ್ ಮಾಡೋಣ ಅಲ್ವಾ, ಚೆಬ್ಬಿ ಚೆಬ್ಬಿ ಹಾಕಣ್ಬೇಕಲ್ವ. ಸೊ ಅದಕ್ಕೋಸ್ಕರ ನಾನು ಅದಕ್ಕೆ ಲಿಪ್ಸ್ಟಿಕ್ಕನ್ನೇ ಯೂಸ್ ಮಾಡ್ತೀನಿ. ನನ್ನ ಹತ್ರ ಇದೆ, ಬಟ್ ಅಂದರೂ ಸಹ ಇವಾಗ ನಾನು ಲಿಪ್ಸ್ಟಿಕ್ಕನ್ನೇ ಯೂಸ್ ಮಾಡೋಣ ಅಂತ ಹೇಳಿ ಪಿಂಕಿ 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 ಕೆನ್ನೆ. ಸೊ ಅದಕ್ಕೋಸ್ಕರ ಜಸ್ಟ್ ಇದನ್ನು ಕ್ಲೀನಾಗಿ ಬ್ಲೆಂಡ್ ಮಾಡಬೇಕು.
ಕಾಣಿಸ್ತಾ ಇದೆಯಾ? ಯಾ, ಒಂದು ಸ್ವಲ್ಪ ಮೂಗು ಮೂಗು ಸ್ವಲ್ಪ ಪಿಂಕು ಪಿಂಕು ಇದ್ರೆ ಚಂದ ಅಲ್ಲ? ಮೂಗಿನ ತುದಿ ಈ ಥರ ಜೋಕರ್ ಥರ. ಆಲ್ಮೋಸ್ಟ್ ಇದೇ ಥರ ಮಾಡೋದು. ಜಾಸ್ತಿ ಎಲ್ಲ ತಲೆ ಕೆಡ್ಸ್ಕೊಂಡೆಲ್ಲ ಮಾಡ್ತಾ ಕುತ್ಕೊಳ್ಳಲ್ಲ. ಮತ್ತು ನನಗೆ ಲಾಸ್ಟಿಗೆ ಏನು ಇಷ್ಟ ಅಂತ ಹೇಳಿದರೆ ಹೈಲೈಟರ್. ಹೈಲೈಟರ್ ಒಂದು ನನಗೆ ತುಂಬಾ ಇಷ್ಟ. ಯಾಕಂತ ಹೇಳಿದರೆ ಫುಲ್ಲು ಪಳಪಳ ಅಂತ ಹೊಳಿತಾ ಇರತ್ತೆ ಸ್ಕಿನ್ನು. ನಂದು ಹೈಲೈಟರ್ ಹಚ್ಚಿಲ್ಲ ಅಂತ ಹೇಳಿದ್ರು ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಅದಾಗಿನೇ ಹೊಳಿತಾ ಇರತ್ತೆ. ಯಾಕಂತ ಹೇಳಿದ್ರೆ ಆಯಿಲ್ ಫುಲ್ಲು ಸ್ಟಾರ್ಟ್ ಆಗುತ್ತೆ. ಆಯಿಲ್ ಸ್ಟಾರ್ಟ್ ಆಗಿಬಿಟ್ಟು ಪಳ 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 ಅಂತ ಹೊಳಿತಿರತ್ತೆ. ಬಟ್ ಅಂದರೂ ಸಹ ಸ್ವಲ್ಪ ಈ ಥರ ಹೈಲೈಟರ್ನ ಅಪ್ಲೈ ಮಾಡೋಣ. ಸೊ ನೈಟ್ ಅಲ್ವಾ, ಸೊ ನೈಟ್ ಹೋಗ್ತಿರೋದಕ್ಕೆ ಹೈಲೈಟರ್ ಇದ್ದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪಳ ಪಳ ಅಂತ ಫೇಸ್ ಹೊಳಿತಾ ಇರತ್ತೆ. ಅದಕ್ಕೋಸ್ಕರ ಈ ಹೈಲೈಟರ್ನ ಯೂಸ್ ಮಾಡೋದು. ಬ್ರಷ್ ಎಲ್ಲ ಯೂಸ್ ಮಾಡೋಷ್ಟು ಪುರ್ಸೊತ್ತಿಲ್ಲ ನನಗೆ. ಸೊ ಅದಕ್ಕೋಸ್ಕರ ನಾನು ಕೈನಲ್ಲೇ ಅಪ್ಲೈ ಮಾಡ್ತಾಯಿದ್ದೀನಿ. ಪಳಪಳ ಅಂತಿದ್ಯಾ? <laughs> ಈಗ ಲಾಸ್ಟ್ ಎಟ್ ಫೈನಲ್. ಏನು ಗೊತ್ತಾ, ನನ್ನ ಲೈಫಲ್ಲಿ ನಾನು ಐಬ್ರೋನೇ ಮಾಡಿಸಿಲ್ಲ ಗೊತ್ತಾ. ಈವನ್ ನನ್ನ ಮದುವೆಗೆ ಸಮೇತ ನಾನು ಐಬ್ರೋ ಎಲ್ಲ ಮಾಡಿಸ್ಲೇ ಇಲ್ಲ. ನನಗೆ ಇಂಟ್ರೆಸ್ಟ್ ಇಲ್ಲ. ಯಾಕಂತ ಹೇಳಿದ್ರೆ ನನಗೆ ಸ್ವಲ್ಪನೇ ಐಬ್ರೋಸ್ ಇರೋದು, ಅದು ತೆಳ್ಳಗೆ ಮಾಡಿಸ್ಕೊಂಡ್ರೆ ಗಬ್ನ ಕಾಣುತ್ತೆ. ಸೊ ಶುಗರ್ ಕಾಸ್ಮೆಟಿಕ್ಸ್ ಅವ್ರದ್ದು ಮ್ಯಾಟ್ ಲಿಪ್ಸ್ಟಿಕ್. ಮತ್ತು ಇನ್ನೊಂದು ಏನು ಗೊತ್ತಾ, ಇನ್ನೊಬ್ರ ಸಂಸಾರದಲ್ಲಿ ಹುಳಿ ಹಿಂಡಬಾರ್ದು, ಇನ್ನೊಬ್ರು ತಲೆ ಕೆಡಿಸ್ಬಾರ್ದು. ತುಂಬ ಜನ ಇರ್ತಾರೆ ಆ ಥರ ತಲೆ ಕೆಡಿಸೋರು. ನಾನಂತೂ ತಲೆ ಕೆಡ್ಸ್ಕೋರ್ಗೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ವಾಗಮ್ಮ ನಿನ್ನ ಅಜ್ಜಿ ಅಂತೇಳಿ ಮಾತಾಡಿದ್ರೆ ಚಪ್ಪಲಿಲಿ ಹೊಡೆದಂಗಿರತ್ತೆ, ಹಂಗೆ ಮಾತಾಡ್ಬಿಟ್ಟು ಓಡಿಸ್ಬಿಡ್ತೀನಿ.
ನಾನು ಆ್ಯಕ್ಚುಲಿ ಯಾರ ಸಂಸಾರಕ್ಕೂ ಹೋಗ್ಬಿಟ್ಟು ಓ ನಿಮ್ಮ ಹೆಂಡತಿ ಜೊತೆ ನೀವು ಹಿಂಗಿರಿ, ನಿಮ್ಮ ಗಂಡನ ಜೊತೆ ನೀವು ಹಿಂಗಿರಿ ಅಂತ ಪಾಠ ಮಾಡಲ್ಲ ಆಯಿತಾ. ನನಗೆ ಯಾರಾದರೂ ಪಾಠ ಮಾಡೋಕ್ಕೆ ಬಂದರೆ ಅವ್ರ ಗ್ರಾಚಾರ ಕೆಟ್ಟೇ ಬಂದಿರ್ತಾರೆ ಅಂತ ಹೇಳಿ ಅರ್ಥ. ರಿಯಲಿ ನನಗೇನಾದರೂ ಅವ್ರು ಪಾಠ ಮಾಡೋಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ಗ್ರಾಚಾರ ಅವತ್ತು ಕೆಟ್ಟೋಗಿರತ್ತೆ ಅಂತ ಹೇಳಿನೇ ಅರ್ಥ. ಈಗ ಡ್ರೆಸ್ ಒಂದು ಹಾಕ್ಕೊಂಡು ಬಂದು ಫ್ರೀ ಹೇರ್ ಒಂದು ಬಿಟ್ಬಿಟ್ರೆ ಮುಗೀತು, ನಾನು ರೆಡಿ. ಸೊ ನಾನು ಹೇಗೆ ಕಾಣ್ತಿದ್ದೀನಿ ಅಂತ ಹೇಳಿಬಿಟ್ಟು ಫೈನಲ್ ಆಗಿ ನಾನು ನಿಮಗೆ ತೋರಿಸ್ತೀನಿ. ಸೊ ಇಷ್ಟೇ ಮೇಕಪ್ ಮಾಡ್ಕೊಳ್ಳೋದು ನಾನು, ಜಾಸ್ತಿ ಎಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ. So let's go. It finally ನಾನು ಹೇರ್ ಸ್ಟೈಲ್ ಆ್ಯಂಡ್ ಡ್ರೆಸ್ನ ವೇರ್ ಮಾಡಿದ್ದೀನಿ. ಸೊ ನಾನು ನಿಮಗೆ ಫುಲ್ ಪಿಕ್ ತೋರಿಸ್ತೀನಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸ್ತಾ ಇದೆ, ನನಗಿಷ್ಟ ಆಯಿತು ಜಂಪ್ ಸೂಟು, ಅದಕ್ಕೋಸ್ಕರನೇ ತೊಗೊಂಡಿದ್ದು ಆ್ಯಕ್ಚುಲಿ. ಸೊ ಯಾ ಸೊ ನೋಡಿ ಫುಲ್ ಕಾಣಿಸ್ತಿದೆಯಾ? ಸೊ ಈ ಥರ ಜಂಪ್ ಸೂಟ್, ಪ್ಯಾಂಟ್ ಮೇಲ್ಗಡೆದು ಎಲ್ಲ ಹಿಂಗೆ ಸ್ಟಿಚ್ ಆಗಿ ಬಂದಿರತ್ತೆ, ಮರೂನ್ ಕಲರ್. ಸೊ ಚೆನ್ನಾಗಿದೆಯಾ? ಚುಕ್ ಚೆನ್ನಾಗಿ ಕಾಣಿಸ್ತಿದ್ಯಾ? ನಾನು ಈ ಥರ ಸಿಂಪಲ್ಲಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಒಂದು ಫೌಂಡೇಶನನ್ನು ಅಪ್ಲೈ ಮಾಡಿ ಈ ಥರ ಫ್ರೀ ಹೇರನ್ನು ಬಿಟ್ಟಿದ್ದೀನಿ. ನಾನು ಆ್ಯಕ್ಚುಲಿ ಅದೇ ಹೇರ್ ಸ್ಟ್ರೈಟ್ನಿಂಗ್ ಮಾಡಿದ್ದು ರಿವ್ಯೂ ನಿಮಗೆ ಹೇಳಿದ್ದೆ, ಪರ್ಮನೆಂಟ್ ಹೇರ್ ಸ್ಟ್ರೈಟ್ನಿಂಗ್ದು, ಸ್ಮೂತ್ನಿಂಗ್ದು. ಸೊ ಇನ್ನೂ ಸಹ ನನ್ನ ಹೇರ್ ತುಂಬಾ ಸ್ಮೂತಾಗಿ ಚೆನ್ನಾಗಿದೆ, ಹೇರ್ ಫಾಲ್ ಆಗೋದು ಕಡಿಮೆ ಆಗಿದೆ. ಸೊ ನಾನು ಹೇರ್ ಸ್ಮೂತ್ನಿಂಗ್ ಮಾಡಿದಾಗಿಂದ ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ. ಈ ಥರ ಸಾಫ್ಟ್ ಸಾಫ್ಟಾಗಿ ಸಿಲ್ಕಿ ಸಿಲ್ಕಿ ಆಗಿರುವಂಥ ಹೇರ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ಸೊ ನನಗೂ ಅಷ್ಟೇ ತುಂಬಾ ಇಷ್ಟ. ನನಗಂತೂ ಒಳ್ಳೆಯದಾಗಿದೆ. ಸೊ ನೀವು ನೋಡಿ ನಿಮ್ಮ ಹೇರ್ ಟೆಕ್ಸ್ಚರ್ಗೆ ಅದು ಸೂಟ್ ಆಗತ್ತಾ ಇಲ್ವಾ ಅಂತ ಹೇಳಿ. ಸೊ ನಾನು ಈ ಥರ ಒಂದು ಸಿಲ್ವರ್ ಕಡ ಅವ್ರ ಬ್ರಾಸ್ಲೆಟ್ ಏನಾದರೂ ತಿಳ್ಕೊಳ್ಳಿ. ಸೊ ಇದನ್ನು ವೇರ್ ಮಾಡಿದ್ದೀನಿ. ಆ್ಯಂಡ್ ಇದು ಈ ಕೈಗೆ ಒಂದು ವಾಚ್. ಸೊ ಇಷ್ಟೇ ನನ್ನ ಮೇಕಪ್ ಇಷ್ಟೇ. ಸೊ ನಾನು ಯಾವ ಸ್ಲಿಪ್ಪರ್ ಹಾಕ್ತೀನಿ ಅಂತ ಹೇಳಿ ತೋರಿಸ್ತೀನಿ.
ಏನು?
ಇದಕ್ಕೆ ವೈಟ್ ಶೂಸೇ ಚಂದನಾ? ನಾನು ಅದು ಹಾಕ್ತೀಯ ಅಂದ್ಕೊಂಡೆ, ಬ್ಲೂ ಮೇಲ್ಗಡೆ ಶರ್ಟಿಗೆ ಬ್ಲೂ ಬ್ಲೂ ಮ್ಯಾಚ್ ಆಗುತ್ತೆ ಅಂತ.
ಟೆಸ್ಟ್ ಇದೆ.
ಹೋಗಲಿ ಬಿಡಿ. ನಾನು ಇಷ್ಟು ಪ್ರಾಣ ತಿಂತೀನಲ್ಲ ಚಿನ್ನಿ, ಸಾರಿ. ಅಂದರೂ ನಾವು ಹೊರಗಡೆ ಹೋಗದೆ ತುಂಬ ಟೈಮ್ ಆಯಿತು ಅಲ್ವಾ?
ಇಲ್ಲ, ಕೋರಮಂಗಲ ಕಡೆ ಹೋಗೋಣ, ಇಲ್ಲ ಹೆಚ್ಚ
ಎಚ್ ಎಸ್ ಆರ್ ಕಡೆ ಎಂತ ಇದೆ?
ಮೊನ್ನೆ ಹೋಗಿದ್ವಲ್ಲ ಅಲ್ಲಿ.
ಎಲ್ಲಿಳು?
ಎಂತ ಒಂದು ಪಾಲೆಲ್ಲ ತಿಂದ್ವಲ್ಲ.
ಎಂಪೈರ?
ಎಂಪೈರಿಂದ ಹಾಂ, ಎಂಪೈರಿಂದ ಹಿಂದೆ
ಹ್ಞೂ
ಅಲ್ಲಿ ಹೋಗ್ಬೇಕಿತ್ತ. ರೆಸ್ಟೋರೆಂಟ್ ಚೆನ್ನಾಗಿರ್ಬೇಕು ಅತ್ತಿಗೆಲ್ಲ. ಅವತ್ತೊಂದು ದಿನ ಮೀನೂಟ, ಫಿಶ್ ಸ್ಕ್ವಿಡ್ ಚಿಲ್ಲಿ ಎಲ್ಲ ತಿಂದ್ವಲ್ಲ. ಹಾಂ, ಇಲ್ಲ ಮೇಘನ ಫುಡ್ಗೆ ಹೋಗ್ಬೇಕು.
ಆಂಧ್ರ ತಾನೇ ಅದು?
ಬಿರಿಯಾನಿ ಚೆನ್ನಾಗಿದೆ, ಯಾವಾಗ ಒಂದ್ಸಲ ತಿಂದಿದ್ವಲ್ಲ ನಾವು.
ಮೇಘನಕ್ಕೆ ಯಾವಾಗ ಹೋಗಿದ್ವಿ? ಹೋಗಿದ್ವಾ?
ಬಾಸ್ಮತಿ ರೈಸ್.
ಹ್ಞೂ ನನಗೆ ಗ್ರೀನ್ ಕಲರ್ ಬಿರಿಯಾನಿ ಇರಬೇಕು.
ನಾಟಿ ಅಷ್ಟೇ, ಗ್ರೀನ್ ಕಲರ್.
ನಾಟಿ ಸ್ಟೈಲೇ ದೊಡ್ಡ ರೆಸ್ಟೋರೆಂಟ್ ಇಲ್ವಾ? ಇರುತ್ತೆ ತಾನೇ?
ಎಲ್ಲ ದೊಡ್ಡದು ಯಾವುದಿಲ್ಲ.
ಹುಡುಕುವ ಚಿನ್ನಿ, ಹುಡುಕುವ. ಇವತ್ತು ಫುಡ್ ವ್ಲಾಗ್ ಮಾಡ್ತಿರೋದು. ಹ್ಞೂ ನಿಂತ್ಕೋ, ಚೆನ್ನಾಗಿ ಕಾಣ್ತಿದೀಯ, ಲುಕಿಂಗ್ ನೈಸ್.
ಚಲೋ ಅಲ್ಲ.
ನೀ ಚಂದನೇ ಬಿಡು, ಮುದ್ದು ಮುದ್ದು, ಲುಕಿಂಗ್ ಗುಡ್.